Friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೀಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ನಿನ್ನ ಜೊತೆ ನನ್ನ ಕತೆ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಅಜಿತ್ ಅವರಿಗೆ ಅಶ್ವಿನಿ ಅವ್ರ ಮೇಲೆ ತುಂಬಾ ಡೌಟ್ಸ್ ಆಗಿರುತ್ತೆ. ಆಗ ಇಲ್ಲಿ ಅಜಿತ್ ಅವರು ಹಾಗೂ ಭೂಮಿ ಮಾತಾಡಬೇಕಾದ್ರೆ ಅಜಿತ್ ಅವರು ಹೇಳ್ತಾರೆ, ನಿನಗೆ ಅಶ್ವಿನಿ ನೋಡಿದ್ರೆ ಏನು ಅನಿಸುತ್ತೆ ಅಂತ ಹೇಳಿ ಕೇಳಿದಾಗ ಭೂಮಿಯವರು ಅಶ್ವಿನಿನ ನೋಡಿದ್ರೆ ನಿನಗೆ ಅನುಮಾನ ಬರಲ್ವಾ ಅಂತ ಹೇಳಿ ಅಜಿತ್ ಅವರು ಭೂಮಿನ ಕೇಳ್ತಾರೆ. ನನಗೂ ಅದೇ ಗೊತ್ತಾಗ್ತಿಲ್ಲ ಸಾಹೇಬ್ರೆ, ಮನೆಯವರೆಲ್ಲ ಹೇಗೆ ನಂಬಿದ್ರು ಅಂತ ನನಗೂ, ಆದರೆ ಮನಸ್ವಿನಿ ಅಂತ ಇಲ್ಲಿ ಭೂಮಿಯವರು ಹೇಳ್ತಾರೆ. ಅಷ್ಟಕ್ಕೂ ಅವರು ಇಷ್ಟು ದಿನ ಮನೆಯಲ್ಲೇ ಇದ್ದರು, ಆಗ ಯಾರೂ ಅವರನ್ನು ಮನಸ್ವಿನಿ ಅಂತಲೇ ಪತ್ತೆ ಮಾಡಲಿಲ್ಲ. ಇದ್ದಕ್ಕಿದ್ದಂಗೆ ಮನೆಯವರೆಲ್ಲ ಮನಸ್ವಿನಿ ಅಶ್ವಿನಿನೇ ಅಂತ ಹೋಗಿ ಮನಸ್ವಿನಿನೇ ಅಂತ ಹೇಗೆ ಕಂಡುಹಿಡಿದ್ರು, ಹೇಗೆ ಹೇಳ್ತಿದ್ದಾರೆ, ಇದ್ದಕ್ಕಿದ್ದಂಗೆ ಮನೆಯವರೆಲ್ಲರೂ ಒಪ್ಕೊಂಡ್ಬಿಟ್ಟಿದ್ದಾರಲ್ಲ ಅಂತ ಅಂದರೆ ಏನರ್ಥ ಅಲ್ಲ ಸಾಹೇಬ್ರೆ, ನಾನು ಹೋದ್ಮೇಲೆ ಮನೇಲಿ ಏನಾಯಿತು, ಏನೆಲ್ಲ ಆಯಿತು ಅಂತ ಇಲ್ಲಿ ಭೂಮಿಯವರು ಕೇಳಿದಾಗ ಅಜಿತ್ ಅವರು ನಡೆದಿರೋ ವಿಷಯ ಎಲ್ಲ ಭೂಮಿಗೆ ಹೇಳ್ತಾರೆ. ಆಗ ನಾವು ಯಾಕೆ ಒಂದು ಸತಿ ಅವರ ಹತ್ರ ಹೋಗಿ ಮಾತಾಡ್ಬೋದಲ್ವಾ, ನಾವು ಹೋಗಿ ಒಂದು ಸತಿ ಶ್ರವಣ್ ಸರ್ ಹತ್ರ ಹೋಗಿ ಮಾತಾಡೋಣ ಅಂತ ಹೇಳಿ ಇಲ್ಲಿ ಭೂಮಿಯವರು ಅಜಿತ್ಗೆ ಹೇಳ್ತಾರೆ. ಆಗ ಶ್ರವಣ್ ಹತ್ರ ಕರ್ಕೊಂಡು ಹೋಗ್ತಾರೆ. ಅಷ್ಟರಲ್ಲಿ ಇಲ್ಲಿ ಅಜ್ಜಿಯವರು ಮನಸ್ವಿನಿ ಕರ್ಕೊಂಡು ಮನಸ್ವಿನಿ ಬಾಮ ನಿಂಗೋಸ್ಕರನೇ ಅಂತ ಹೇಳಿ ಇಲ್ಲಿ ನೀನು ಚಿಕ್ಕವಳಿದ್ದಾಗಲೇ ಈ ಒಡವೆಗಳನ್ನೆಲ್ಲ ನಾನು ಮಾಡಿಸಿ ಇಟ್ಟಿದ್ದೆ, ಇದೆಲ್ಲ ನಿನಗೆ ಸೇರಬೇಕಾಗಿದ್ದು, ಅಷ್ಟಕ್ಕೂ ನೀನು ಅಜಿತ್ ಹೆಂಡತಿ ಆಗ್ತೀಯಾ ಅಂತ ಹೇಳಿ ನಾನು ಇದನ್ನೆಲ್ಲ ಮಾಡಿಸಿ ಇಟ್ಟಿದ್ದೆ ನಿನಗೋಸ್ಕರ, ಆದರೆ ಏನು ಮಾಡೋದು, ನಿನ್ನ ಜಾಗಕ್ಕೆ ಆ ಭೂಮಿ ಬಂದುಬಿಟ್ಲು ಅಂತ ಹೇಳಿ ಇಲ್ಲಿ ಅಜ್ಜಿಯವರು ಹೇಳ್ತಾ ಇರ್ತಾರೆ. ಆದರೆ ನೋಡ್ಕೊ, ಒಂದಲ್ಲ ಒಂದು ದಿನ ನೀನು ಈ ಮನೆ ಸೊಸೆ ಆಗಿ ಹಾಕ್ತೀಯ, ನೋಡ್ತಾ ಇರು ಅಂತ ಹೇಳಿ ಈ ಭೂಮಿ ಮನೆ ಬಿಟ್ಟು ಹೋಗೋ ಹಾಗೆ ಹೋಗೇ ಹೋಗ್ತಾಳೆ, ಅವಳನ್ನು ಈ ಮನೇಲಿ ಇರೋಕೆ ನಾನಂತೂ ಬಿಡಲ್ಲ ಅಂತ ಹೇಳಿ ಇಲ್ಲಿ ಅಜ್ಜಿಯವರು ಹೇಳ್ತಿರ್ತಾರೆ. ಅಜ್ಜಿ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಈಗ, ಯಾಕೆಂದರೆ ಅದ್ರ ಬಗ್ಗೆ ಮಾತು ನನಗೆ ಈ ಒಡವೆಗಳೆಲ್ಲ ಬೇಡ ಅಜ್ಜಿ, ನನಗೆ ಒಳ್ಳೆ ಕುಟುಂಬನೇ ಸಿಕ್ಕಿದೆ, ನನಗೆ ಅಷ್ಟೇ ಸಾಕು, ಚಿನ್ನಕ್ಕಂತೂ ಬೆಲೆ ಬಾಳುವ ಅಂತ ನಿಮ್ಮಂಥ ಪ್ರೀತಿ ನನಗೆ ಸಿಕ್ಕಿದೆ, ಅಷ್ಟೇ ಸಾಕು ಅಜ್ಜಿ ನನಗೆ ಅಂತ ಹೇಳಿ ಇಲ್ಲಿ ಮನಸ್ವಿನಿ ಅವರು ಅಂದರೆ ಅಶ್ವಿನಿ ಅವರು ಹೇಳ್ತಾ ಇರ್ತಾರೆ. ಹಾಗೂ ನಾಟಕ ಮಾಡಿಕೊಂಡು ಅಜ್ಜಿಗೆ ಹೇಳ್ತಾ ಇರ್ತಾರೆ, ಇಲ್ಲಮ್ಮ ಇದೆಲ್ಲ ನಿನಗೆ ಸೇರಬೇಕಾಗಿರೋದಲ್ವಾ, ಹಾಗಾಗಿ ನೀನೇ ತಗೋ ಅಂತ ಹೇಳಿ ಇಲ್ಲಿ ಅಜ್ಜಿಯವರು ಹೇಳ್ತಾ ಇರ್ತಾರೆ. ಆಗ ಒಡವೆಗಳನ್ನೆಲ್ಲ ಅಶ್ವಿನಿ ಅವ್ರಿಗೆ ಕೊಟ್ಬಿಡ್ತಾರೆ. ಆಗ ಹೌದು ಕಂದ, ಇಷ್ಟು ದಿನ ನಿನಗೆ ಸಿಗದೇ ಇರೋ ಪ್ರೀತಿ ಇವಾಗ ಸಿಗ್ತಿದೆ, ಅದ್ರ ಜೊತೆ ಈ ಮನೆ ಆಸ್ತಿ ಒಡವೆ ಎಲ್ಲ ಕೂಡ ನಿನಗೂ ಸೇರಬೇಕಾಗಿದೆ ಅಂತ ಹೇಳಿ ಇಲ್ಲಿ ಶ್ರವಣ್ ಅವರು ಹೇಳ್ತಾರೆ. ಆಗ ತಕ್ಷಣ ಆ ಕಡೆ ಅಂಜನಾ ಅವರು ಈ ಮಾತನ್ನು ಕೇಳಿಸ್ಕೊಂಡು ತುಂಬ ಕೋಪ ಮಾಡ್ಕೊಂಡಿರ್ತಾರೆ. ಏನು ಅಂದ್ಕೊಂಡಿದ್ದೀರಾ ನೀವೆಲ್ಲ, ಇವಳು ಬಂದಿದ ತಕ್ಷಣ ಎಲ್ಲ ಅವಳಿಗೆ ಸೇರ್ತಿದೆ ಅಂತ ಯಾಕೆ ಹೇಳ್ತಿದ್ದೀರಾ? ಹಾಗಾದರೆ ನನಗೇನು ಬೆಲೆ ಇಲ್ವಾ ಇಲ್ಲಿ ಅಂತ ಹೇಳಿ ಇಲ್ಲಿ ಅಂಜನಾ ಅವರು ಕೋಪ ಮಾಡಿಕೊಂಡು ಅಂಜನಾ ಅವರು ಹೊರಟೋಗ್ತಾರೆ. ಅವಳಿಗೆ ಸ್ವಲ್ಪ ಕೋಪ ಜಾಸ್ತಿನೇ ಇರುತ್ತೆ. ಅವಳಿಗಂತೂ ಜಾಸ್ತಿ ಇಲ್ಲಿ ಅಶ್ವಿನಿ ಮೇಲೆ ಪ್ರೀತಿ ಮಾಡ್ತಿದ್ದೀರಾ ಅಂತ ಅವಳು ತಪ್ಪಾಗಿ ತಿಳ್ಕೊಂಡಿದ್ದಾಳೆ ಅಂತ ಹೇಳಿ ಇಲ್ಲಿ ದೇವ್ಯಾನಿ ಅವರು ಎಲ್ರಿಗೂ ಹೇಳ್ತಿರ್ತಾರೆ. ಹಾಗೆ ಇಲ್ಲಿ ದೇವ್ಯಾನಿ ಅವರಿಗೆ ಸ್ವಲ್ಪ ಟೆನ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಆಗ ಇವರು ಮಾತೆಲ್ಲ ಇವ್ರನ್ನ ಎಲ್ಲ ಕೇಳಿ ಚೇಂಜ್ ಆಗಿಬಿಟ್ಟೆ, ಏನಪ್ಪ ಮಾಡೋದು ಅಂತ ಹೇಳಿ ದೇವ್ಯಾನಿ ಅವರು ತುಂಬ ಟೆನ್ಷನ್ ಮಾಡ್ಕೊತಿರ್ತಾರೆ. ಇಲ್ಲಿ ಅಜಿತ್ ಹಾಗೂ ಭೂಮಿ ಅವರು ಬರ್ತಾರೆ. ಇಲ್ಲಿ ಅಜಿತ್ ಹಾಗೂ ಭೂಮಿ ಅವರು ಬಂದಿರೋದನ್ನು ನೋಡಿ ಇಲ್ಲಿ ದೇವ್ಯಾನಿ ಅವರು ಅಶ್ವಿನಿ ಅವರಿಗೆ ಚೈನ್ನ ತೋರಿಸಿ ಸನ್ನೆ ಮಾಡಿ ಅದನ್ನು ತೆಗಿ, ಇಲ್ಲ ಅಂದರೆ ಎಲ್ಲರ ಬಿಚ್ಚಿಟ್ಕೋ ಅಂತ ಹೇಳಿ ಹೇಳೋ ಥರ ಸನ್ನೆನ ಮಾಡ್ತಿರ್ತಾರೆ. ಅಶ್ವಿನಿಯವರು ಆ ಚೈನ ಸ್ವಲ್ಪ ಮರೆ ಆಗೋ ಥರ ಮುಚ್ಕೊಂಡು ಹಾಕೊತಾರೆ. ಏನಾದರೂ ಆ ಭೂಮಿ ನೋಡಿದ್ರೆ, ಆ ಚೈನ್ ನೋಡಿಬಿಟ್ರೆ ಅವಳದೇ ಚೈನ್ ಅಂತ ಹೇಳಿ ಗೊತ್ತಾಗ್ಬಿಡುತ್ತೆ. ಅದು ಅಲ್ಲದೆ ಅವಳು ಆ ಚೈನ್ ಹಾಳೋಗೋದೇ ಅಂತ ಹೇಳಿ ಅಂದ್ಕೊಂಡಿದ್ದಾಳೆ. ಯಾವುದೇ ಕಾರಣಕ್ಕೂ ಈ ಪೆಂಡೆಂಟ್ ತೋರಿಸ್ಬೇಡ ಅಂತ ಹೇಳಿ ಮೀನಿನ ಪೆಂಡೆಂಟ್ ಬಚ್ಚಿಟ್ಕೋ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾಳೆ. ಶ್ರವಣ್ ಅವರು ಶಾರದನ ಒಡವೆಗಳನ್ನೆಲ್ಲ ತಗೊಂಡು, ತಗೊಳಮ್ಮ ಈ ಒಡವೆ ನಿಮ್ಮ ತಾಯಿದಲ್ವಾ, ತಾಯಿದು ಮಗಳಿಗೆ ಸೇರಬೇಕು ಅಂತ ಹೇಳಿ ತಗೊಳಮ್ಮ ಅಂತ ಹೇಳಿ ಇಲ್ಲಿ ಶ್ರವಣ್ ಅವರು ಎಲ್ಲ ಅಶ್ವಿನಿಗೆ ಕೊಡ್ತಾರೆ. ಆಗ ಅಪ್ಪ ಇದೆಲ್ಲ ಯಾಕಪ್ಪ ಬೇಕು ನನಗೆಲ್ಲ, ಇದನ್ನೆಲ್ಲ ಮನೇಲೇ ಇಡಿ, ಮನೇಲೇ ಇದ್ದರೆ ಸಾಕಲ್ವಾ, ನನ್ನ ತಾಯಿ ಸಿಕ್ಕಿದರೆ ಸಾಕು, ನನ್ನ ತಾಯಿಗಿಂತ ಯಾವ ಒಡವೆನೂ ನನಗೆ ಬೇಕಾಗಿಲ್ಲ ಅಂತ ಹೇಳಿ ಇಲ್ಲಿ ಅಶ್ವಿನಿ ಅವರು ಫೋಟೋನ ಅವರು ಶ್ರವಣ್ಗೆ ಹೇಳ್ತಾರೆ. ಆಗ ನೀನು ನಿನಗೆ ಸೇಮ್ ನಿನ್ನ ತಾಯಿ ಥರನೇ ಗುಣ ಅಮ್ಮ, ಯಾಕಂದರೆ ಅವಳು ಇದೇ ರೀತಿ ಯೋಚನೆ ಮಾಡ್ತಿದ್ಲು, ನಿನ್ನ ನೋಡಿದ್ರೆ ಸೇಮ್ ನಿನ್ನ ತಾಯಿ ಶಾರದಾ ನೋಡ್ದಂಗೆ ಅನ್ನಿಸ್ತಿದೆ, ಆದರೂ ಮನಸ್ವಿನಿ ನನ್ನ ಮಗಳು ಅಂತಲೇ ಹೇಳಿದ್ರೆ ಹೇಗಿರಬೇಕಮ್ಮ, ಯಾವುದ್ರಲ್ಲೂ ಕಮ್ಮಿ ಇರಬಾರ್ದು ಅಂತ ಹೇಳಿ ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿ ಇರಲಿ ತಗೊಳಮ್ಮ ಅಂತ ಹೇಳಿ ಒಡವೆನೆಲ್ಲ ಕೊಡ್ತಾರೆ. ಅಯ್ಯೋ ದೇವರೇ, ಇಷ್ಟೊಂದು ಒಡವೆಗಳಿದೆ ನನ್ನ ಲೈಫಲ್ಲಿ, ನಾನು ಇಷ್ಟೊಂದು ಒಡವೆನ ನೋಡೇ ಇಲ್ಲ ಅಂತ ಹೇಳಿ ನಾನು ಮನೆಗೆ ಒಂದು ನಾನು ಒಳ್ಳೆ ಕೆಲಸ ಮಾಡಿದೆ. ಅಕಸ್ಮಾತ್ ನಾನು ಹೊರಗಡೆ ಇದ್ದು ಯಾವುದರ ಡೀಲ್ ತಗೊಂಡ್ರೂ ನಾನು ಇದು ಕಾಲು ಭಾಗದಷ್ಟು ಚಿನ್ನ ಹಾಗೂ ದುಡ್ಡು ನನ್ನನ್ನು ನೋಡೋಕ್ಕೆ ಆಗ್ತಿರ್ಲಿಲ್ಲ ಅಂತ ಹೇಳಿ ಇಲ್ಲಿ ಅಶ್ವಿನಿ ಅವರು ಮನಸ್ಸಲ್ಲೇ ಖುಷಿ ಪಡ್ತಿರ್ತಾರೆ. ಆ ಭದ್ರ ನನ್ನನ್ನು ಇಲ್ಲಿ ಕಳಿಸಿ ಒಳ್ಳೆಯದೇ ಕೆಲಸ ಮಾಡಿದ್ದಾನೆ, ಹಾಗೆ ಈ ದೇವ್ಯಾನಿಗೆ ತಕ್ಕ ಪಾಠ ಕಲಿಸಿ ಇಡೀ ಆಸ್ತಿನ ನನ್ನ ಹೆಸರಿಗೆ ಮಾಡ್ಕೋತೀನಿ ಅಂತ ಹೇಳಿ ಇಲ್ಲಿ ಅಶ್ವಿನಿ ಅವರು ಮನಸ್ಸಲ್ಲೇ ನಗ್ತಾ ಇರ್ತಾರೆ. ಆಗ ಅಲ್ಲ ಮನಸ್ವಿನಿ ಅವರೇ, ನೀವು ಇಷ್ಟು ದಿನ ಯಾವ ಆಶ್ರಮದಲ್ಲಿ ಇದ್ರಿ ಅಂತ ಹೇಳಿ ಅಜಿತ್ ಅವ್ರು ಕೇಳ್ತಾರೆ.
Thank you, thank you ತಮ್ಮ.
ಅಜಿತ್ ಕೇಳಬೇಕಾಗಿದ್ದರೆ ಇಲ್ಲಿ ಅಶ್ವಿನಿ ಅವರ ಆಶ್ರಮದ ಬಗ್ಗೆ ಹೇಳ್ತಿರ್ತಾರೆ. ಆಗ ಚಿಕ್ಕ ವಯಸ್ಸಲ್ಲಿ ಯಾರೋ ಒಬ್ಬರು ಡ್ರೈವರ್ ನೋಡ್ಕೊಳ್ಳೋಕ್ಕೆ ಆಗಲ್ಲ ಅಂತ ಹೇಳಿ ಆಶ್ರಮದಲ್ಲಿ ಬಿಟ್ಟಿದ್ರಂತೆ ನನ್ನನ್ನು, ಇಷ್ಟು ದಿನ ನನ್ನನ್ನು ಅದೇ ಆಶ್ರಮದಲ್ಲಿ ಇದ್ದು ನೋಡಿಕೊಂಡ್ರು ಅಂತ ಹೇಳಿ ಅಶ್ವಿನಿ ಅವರು ಅಜಿತ್ಗೆ ಹೇಳ್ತಿರ್ತಾರೆ. ಹೌದಾ, ಆಶ್ರಮದಲ್ಲಿ ಇದ್ರಾ? ಹಾಗಾದರೆ ಆಶ್ರಮದಲ್ಲಿ ಇದ್ದವರನ್ನು ನಾನು ಸ್ವಲ್ಪ ನೋಡಬೇಕಾಗಿತ್ತು, ಮಾತಾಡಬೇಕಾಗಿತ್ತು ಅಂತ ಇಲ್ಲಿ ಹೇಳಿದಾಗ ಇಲ್ಲಿ ಅಜಿತ್ ಅವರು ಅಶ್ವಿನಿಗೆ ಕೇಳ್ತಾರೆ. ಆಗ ಅಶ್ವಿನಿ ಅವರು ಅವರಿಗಂತೂ ತುಂಬಾ ಶಾಕ್ ಆಗುತ್ತೆ. ಅವರು ಅವ್ರ ಹತ್ರ ಮಾತಾಡೋದಕ್ಕೆ ನಿಮಗೇನಿದೆ, ರಮಣ್ ಮಾವನೇ ಅವಾಗಲೇ ಮಾತಾಡ್ತಿದ್ರಲ್ಲ, ಅವರು ಮಾತುಕತೆ ಮಾತಾಡಿಕೊಂಡ್ರೆ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿರೋದು, ಹಾಗಂದಮೇಲೆ ನೀವು ಮತ್ತೆ ಯಾಕೆ ಹೋಗಬೇಕು ಅಂತ ಹೇಳ್ತಿದ್ದೀರಾ, ಸುಮ್ಮನೆ ಹೋಗಿ ಅವರಿಗೆ ತೊಂದರೆ ಯಾಕೆ ಕೊಡ್ತೀರಾ ಅಂತ ಹೇಳಿ ಇಲ್ಲಿ ಅಶ್ವಿನಿ ಅವರು ಅಂದರೆ ಮನಸ್ವಿನಿ ಅವರು ಅಜಿತ್ಗೆ ಹೇಳ್ತಿರ್ತಾರೆ. ಆಗ ಸರಿ, ಮಾತಾಡೋದ್ರಲ್ಲಿ ಏನು ತಪ್ಪಿದೆ, ನಾನು ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಹೋಗಲ್ಲ, ಪೊಲೀಸಾಗಿ ಹೋಗಿ ಎಲ್ಲನೂ ತಿಳ್ಕೊಂಡು ಬರ್ತೀನಿ ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಹೇಳ್ತಾರೆ. ಅವರು ಹೇಳ್ತಾರೆ, ಆಗ ಸ್ವಲ್ಪ ಇನ್ವೆಸ್ಟಿಗೇಷನ್ ಮಾಡಬೇಕು, ಯಾಕಂದರೆ ಸುಮ್ಮನೆ ಯಾರನ್ನೂ ಬಂದುಬಿಟ್ಟು ಈ ಮನೆ ಮಗಳು ಅಂತ ಹೇಳಿದ್ರೆ ನಾನು ಒಪ್ಕೊಳ್ಳೋಕ್ಕೆ ಆಗುತ್ತಾ ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಹೇಳಿದಾಗ, ಏನು ಮಾತಾಡ್ತಿದ್ದೀಯಾ ಅಜಿತ್, ಸುಮ್ಮನೆ ಏನೇನೋ ಮಾತಾಡಬೇಡ, ಅವಳು ಯಾರೂ ಅಲ್ಲ, ನನ್ನ ಮಗಳು ಮನಸ್ವಿನಿ ಅಂತ ಹೇಳಿ 20 ವರ್ಷದಿಂದ ದೂರ ಆಗಿದ್ದವಳು ಇವತ್ತು ನನಗೆ ಸಿಕ್ಕಿದ್ದಾಳೆ, ಆದರೂ ಖುಷೀಲಿ ನಾನಿದ್ದೀನಿ, ಸುಮ್ಮನೆ ಏನೇನೋ ಮಾತಾಡಿ ನನ್ನ ಮೂಡ್ನೆಲ್ಲ ಹಾಳು ಮಾಡಬೇಡ ಅಂತ ಹೇಳಿ ಇಲ್ಲಿ ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಆಗ ಅವರು ಅಜಿತ್ಗೆ ಬೈತಿರ್ತಾರೆ, ಅಲ್ಲ ಸರ್, ನೀವು ಪೊಲೀಸ್ ಅಂತ ಹೇಳ್ತೀರಾ ಸಾಹೇಬ್ರೆ, ಆದರೆ ಇಷ್ಟು ದಿನ ನೀವು ಮನೇಲೇ ಇದ್ದರು, ಇದ್ದಕ್ಕಿದ್ದಂಗೆ ಮನಸ್ವಿನಿ ಅಂತ ಹೇಳ್ತಿದ್ದಾರೆ, ಇದನ್ನು ನಾವು ನಂಬಕ್ಕಾಗುತ್ತಾ? ಏನಾದರೂ ಸಾಕ್ಷಿ ಬೇಕಲ್ವಾ, ಬೇಕೇ ಬೇಕಲ್ವಾ? ನೀವೇ ಸ್ವಲ್ಪ ಯೋಚನೆ ಮಾಡಿ, ಎಷ್ಟು ದಿನ ಅಂತ ನೀವು ನಿಮ್ಮ ಕಣ್ಮುಂದೆನೇ ಓಡಾಡ್ತಿದ್ರು, ನಿಮ್ಮ ಮಗಳು ಅಂತ ಗೊತ್ತಾಗಲೇ ಇಲ್ಲ, ಅದು ಹೇಗೆ ಶ್ರವಣ್ ಸರ್ ಅಂತ ಹೇಳಿ ಇಲ್ಲಿ ಭೂಮಿಯವರು ಶ್ರವಣ್ ಅವರನ್ನು ಪ್ರಶ್ನೆ ಮಾಡ್ತಾರೆ. ಆಗ ನೀನು ನಿನ್ನ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊ, ಈ ಮನೆಗೆ ವಾಪಸ್ ಬಂದಿದ್ದೀನಿ ಅಂತ ನಿಂದು ತಪ್ಪಿಲ್ಲ ಅಂತ ಅಂದ ತಕ್ಷಣ ಈ ಮನೆಯವ್ರ ಬಗ್ಗೆ ಯೋಚನೆ ಮಾಡೋದು ಅಥವಾ ಅವರ ವಿಷಯಕ್ಕೆ ತಲೆ ಹಾಕೋದು ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡ ಅಂತ ಹೇಳಿ ಇಲ್ಲಿ ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಈ ಮನೆಯವರು ನಿನ್ನನ್ನು ಸೊಸೆ ಅಂತ ಒಪ್ಕೊಂಡಿಲ್ಲ ಅಂತ ಕೋಪ ಮಾಡಿಕೊಂಡು ಈಗ ಆಲ್ರೆಡಿ ನೀನು ನನ್ನ ಮಗಳು ಅಂಜನ ಜೀವನದಲ್ಲಿ ಆಟ ಆಡಿದ್ಯಾ, ಈಗ ನನ್ನ ಮಗಳು ಮನಸ್ವಿನಿ ಜೀವನದಲ್ಲಿ ಆಟ ಆಡೋಕ್ಕೆ ಬರಬೇಡ ಅಂತ ಹೇಳಿ ಇನ್ನೊಂದ್ಸಲಿ ನನ್ನ ಮಗಳು ಮನಸ್ವಿನಿ ವಿಷಯಕ್ಕೆ ಏನಾದರೂ ಬಂದರೆ ನಾನಂತೂ ಸುಮ್ಮನಿರಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಇಲ್ಲಿ ಶ್ರವಣ್ ಅವರು ಭೂಮಿಗೆ ಬೈತಾ ಇರ್ತಾರೆ.
ಅಲ್ಲಿಂದ ಹೊರಟೋಗ್ತಾರೆ. ಆಗ ಹೋಗಲಿ ಬಿಡು ಭೂಮಿ, ನೀನು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಾನು ಇದನ್ನೆಲ್ಲ ನೋಡ್ಕೋತೀನಿ ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಹೇಳಬೇಕಾದ್ರೆ ಆ ಕಡೆ ಭೂಮಿ ಅವರು ಅವರಿಗಂತೂ ಶ್ರವಣ್ ಅವ್ರ ಮಾತು ಕೇಳಿ ತುಂಬಾ ಬೇಜಾರಾಗ್ಬಿಡುತ್ತೆ. ಅಲ್ಲ ಅಶ್ವಿನಿ ಅವರೇ ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಹೇಳಬೇಕಾದ್ರೆ ಅಶ್ವಿನಿ ಅಲ್ಲ ಮನಸ್ವಿನಿ ಅಂತ ಹೇಳಿ ಇಲ್ಲಿ ಅಶ್ವಿನಿ ಹೇಳ್ತಾರೆ. ಅಲ್ಲ ಮನಸ್ವಿನಿ ಅವರೇ, ಇಲ್ಲಿ ಅತ್ತೆ ಫೋಟೋ, ಶಾರದಾ ಅತ್ತೆ ಫೋಟೋ ನೋಡ್ತಿರ್ಬೇಕಾದ್ರೂ ಅವರು ನಿಮ್ಮಮ್ಮ ಅಂತ ನಿಮಗೆ ಅನಿಸ್ಲಿಲ್ವಾ, ನೆನಪಾಗ್ಲಿಲ್ವಾ, ಇರೋಷ್ಟು ಎಲ್ಲ ನಿಮಗೆ ಮರ್ತೋಗಿತ್ತಾ ಅಂತ, ಮರ್ತೋಗಿತ್ತಾ, ಇದೆಲ್ಲ ಹೇಗೆ ಸಾಧ್ಯ ಅಂತ ಇಲ್ಲಿ ಅಜಿತ್ ಅವರು ಪ್ರಶ್ನೆ ಮಾಡ್ತಿದ್ರೆ ಅಲ್ಲ ಅಲ್ಲಿ ಅಶ್ವಿನಿಗಂತೂ ತುಂಬಾ ಟೆನ್ಷನ್ ಆಗ್ತಿರುತ್ತೆ. ಹಾಗೆ ಹೇಗೆ ಸಾಧ್ಯ ಅಂತ ಹೇಳಿ ಹೇಳಿದ್ರೆ, ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಿದ್ದೆಲ್ಲ ಮರ್ತೋಗಿದ್ದೀನಿ, ಜೊತೆಗೆ ನಾನು ಆಶ್ರಮದಲ್ಲೇ ಬೆಳೆದಿರೋದ್ರಿಂದ ನನಗೆ ಅದೆಲ್ಲ ಮರ್ತೋಗಿದೆ. ಹಾಗೆ ನಾನು ಚಿಕ್ಕವಳಾಗಿದ್ದಾಗಲೇ ನನ್ನ ತಾಯಿ ನನ್ನನ್ನು ಆಶ್ರಮಕ್ಕೆ ಬಿಟ್ಟು ಬಿಟ್ಟರು ಅಂತ ಹೇಳಿ ಇಲ್ಲಿ ಅಶ್ವಿನಿ ಅವರು ಹೇಳ್ತಿರ್ಬೇಕಾದ್ರೆ, ಹೌದಾ, ನೀವು ಆಶ್ರಮದಲ್ಲಿ ಇದ್ರಿ ಅಲ್ವಾ, ಎಷ್ಟು ವರ್ಷದಿಂದ ಆಶ್ರಮದಲ್ಲಿ ಇದ್ರಿ, ಯಾವ ಸ್ಕೂಲ್ ಹೋದ್ರಿ ಅಂತೆಲ್ಲ ಅಜಿತ್ ಅವರು ಕೇಳ್ತಿರ್ಬೇಕಾದ್ರೆ ಇಲ್ಲಿ ಮನಸ್ವಿನಿ ಅವರು ತುಂಬಾ ಟೆನ್ಷನಲ್ಲಿ ಅದು ಇದು ಅದು ಅಂತ ಹೇಳಿ ಇಲ್ಲಿ ಅಶ್ವಿನಿ ಅವರು ಹೇಳ್ತಾನೆ ಇರ್ತಾರೆ. ಯಾಕೆ ಇಷ್ಟೊಂದು ತಡವಡಿಸ್ತಿದ್ದೀರಾ, ನೀವು ಓದಿರೋದು ನಿಮಗೆ ಗೊತ್ತಿಲ್ವಾ ಹೇಳಿ ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಹೇಳಿದಾಗ ಇಲ್ಲಿ ಅಶ್ವಿನಿ ಅವರು ಮಾತು ಕೇಳಿ ಭೂಮಿ ಅವರಿಗೂ ಸ್ವಲ್ಪ ಡೌಟ್ ಬರುತ್ತೆ, ಡೌಟ್ ಶುರು ಆಗುತ್ತೆ. ಆಗ ಅಶ್ವಿನಿ ಅವರು ಮೇಲೆ ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.